ಇನ್ನು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಶನ್ಗೆ ರಾಜಾತಿಥ್ಯ ಕೇಸ್ಗೆ ಸಂಬಂಧಪಟ್ಟ ಹಾಗೆ 3 ತಿಂಗಳಾದರೂ ಕೂಡ ಚಾರ್ಜ್ ಶೀಟ್ ಅನ್ನ ಪೊಲೀಸರು ಹಾಕಿಲ್ಲ. ಈ ಘಟನೆ ಆಗಿ ಆಲ್ಮೋಸ್ಟ್ 3 ತಿಂಗಳಾಯ್ತು. ದರ್ಶನ್ಗೆ ರಾಜಾತಿಥ್ಯವನ್ನ ನೀಡಲಾಗಿತ್ತು. ಒಂದ್ ಕಡೆ ಕಾಫಿ ಮಗ್ಗು, ಇನ್ನೊಂದ್ ಕಡೆ ಸಿಗರೇಟ್, ಬಹಳ ಬಿಂದಾಸ್ ಜೀವನ ನಡೆಸ್ತಾ ಇದ್ರು. ಇದೆಲ್ಲವೂ ಕೂಡ ಫೋಟೋ ಎಲ್ಲ ವೈರಲ್ ಆಗಿತ್ತು. ಆದ್ರೆ ಇನ್ನೂ ಕೂಡ ಚಾರ್ಜ್ ಶೀಟ್ ಆಗಿಲ್ಲ. ಇದಕ್ಕೆ ಕಾರಣ ಕಾರಾಗೃಹ ಇಲಾಖೆಯಿಂದ ಚಾರ್ಜ್ ಶೀಟ್ಗೆ ಅನುಮತಿ ಸಿಕ್ಕಿಲ್ಲ ಅನ್ನೋದು. ಆಗಸ್ಟ್ ತಿಂಗಳಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಒಂದು ಫೋಟೋ ವೈರಲ್ ಆಗಿತ್ತು. ಆಗಸ್ಟ್ ತಿಂಗಳಲ್ಲಿ ಆಗಿರುವಂತಹ ಘಟನೆ. ಆದರೆ ಇವತ್ತವರೆಗೂ ಕೂಡ ಚಾರ್ಜ್ ಶೀಟ್ ಆಗಿಲ್ಲ. ಸೆಂಟ್ರಲ್ ಜೈಲಲ್ಲಿ ದರ್ಶನ್ಗೆ ರಾಜಾತಿಥ್ಯ ನೀಡಿರುವಂತಹ ಫೋಟೋ ವೈರಲ್ ಆಗಿತ್ತು. ಫೋಟೋ ವೈರಲ್ ಆದ ಬಳಿಕ FIR ದಾಖಲಿಸಿದ್ರು ಪೊಲೀಸರು. ಪ್ರಕರಣ ನಡೆದು 90 ದಿನ ಕಳೆದರೂ ಕೂಡ ಇನ್ನೂ ಚಾರ್ಜ್ ಶೀಟ್ ಆಗಿಲ್ಲ. ಆಗಸ್ಟ್ 26ರಂದು ಪರಪ್ಪನ ಅಗ್ರಹಾರ ಠಾಣೆಯಲ್ಲಿ ಕೇಸ್ ದಾಖಲಾಗಿತ್ತು. ಸೊ ಬಹುತೇಕ ತನಿಖೆ ಮುಕ್ತಾಯ ಆಗಿದ್ರು ಕೂಡ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಲಾಗಿಲ್ಲ. ರಾಜಾತಿಥ್ಯ ಪ್ರಕರಣದಲ್ಲಿ ಜೈಲಾಧಿಕಾರಿಗಳ ಮೇಲೆ ಅನುಮಾನ ಮೂಡ್ತಾ ಇದೆ. ಸೊ ಜೈಲು ಸಿಬ್ಬಂದಿ ಅಧಿಕಾರಿಗಳ ವಿಚಾರಣೆಗೆ ಅನುಮತಿ ಕಡ್ಡಾಯವಾಗಿರುತ್ತೆ. ಆದರೆ ಇನ್ನೂ ಕೂಡ ಅನುಮತಿ ಸಿಕ್ಕಿಲ್ಲ. ಸಕ್ಷಮ ಪ್ರಾಧಿಕಾರದಿಂದ ಪೊಲೀಸರು ಅನುಮತಿಯನ್ನು ಪಡಿಬೇಕಾಗುತ್ತೆ. ಈಗ ಜೈಲಾಧಿಕಾರಿಗಳ ಮೇಲೆ ಅನುಮಾನ ಇದೆ. ಈ ಒಂದು ಕೇಸ್ಗೆ ಸಂಬಂಧಪಟ್ಟ ಹಾಗೆ ಜೈಲು ಸಿಬ್ಬಂದಿ ಅಧಿಕಾರಿಗಳ ವಿಚಾರಣೆ ಮಾಡಬೇಕಾದ್ರೆ ಅನುಮತಿ ಕಡ್ಡಾಯ. ಸಕ್ಷಮ ಪ್ರಾಧಿಕಾರದಿಂದ ಪೊಲೀಸರು ಅನುಮತಿಯನ್ನು ಪಡೆಯಬೇಕು. ಇನ್ನೂ ಅನುಮತಿ ನೀಡಿದಂಥ ಕಾರಾಗೃಹ ಇಲಾಖೆ ಅಧಿಕಾರಿಗಳು ಪ್ರಾಸಿಕ್ಯೂಷನ್ ಅನುಮತಿಗಾಗಿ ಕಾಯ್ತಾ ಇರುವಂತಹ ಪೊಲೀಸರು. ಹೀಗಾಗಿ ಪ್ರಕರಣದ ಚಾರ್ಜ್ ಶೀಟ್ ಸಲ್ಲಿಕೆಗೆ ಮತ್ತಷ್ಟು ಡಿಲೇ ಆಗ್ತಾ ಇದೆ. ಸೊ ಜೈಲಾಧಿಕಾರಿಗಳ ಮೇಲೆ ಅನುಮಾನ ಮೂಡ್ತಿರೋದು ಈಗ ರಾಜಾತಿಥ್ಯ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಆಗಸ್ಟ್ ತಿಂಗಳಲ್ಲಿ ಆಗಿರುವಂತಹ ಘಟನೆ. ಸೆಂಟ್ರಲ್ ಜೈಲಿನಲ್ಲಿ ದರ್ಶನ್ಗೆ ರಾಜಾತಿಥ್ಯ ನೀಡಿರುವಂತಹ ಫೋಟೋ ನೀವು ದೃಶ್ಯದಲ್ಲಿ ನೋಡ್ತಿರೋ ಹಾಗೆ ಎಲ್ಲರೂ ಕೂಡ ಆರಾಮಾಗಿ ಪಾರ್ಕಲ್ಲಿ ಕೂತಿರೋ ಹಾಗೆ ಕೂತಿರುವಂಥ ಒಂದು ಫೋಟೋ ವೈರಲ್ ಆಗಿತ್ತು. ಆದರೆ ಈಗ 3 FIR ದಾಖಲಿಸಿದ್ರು ಆ ಬಳಿಕ ಫೋಟೋ ವೈರಲ್ ಆದಮೇಲೆ. ಆದರೆ 90 ದಿನ ಆದರೂ ಕೂಡ ಚಾರ್ಜ್ ಶೀಟನ್ನು ದಾಖಲು ಮಾಡಲಾಗಿಲ್ಲ. ಸೊ ಇನ್ನೂ ಕೂಡ ಕಾರಾಗೃಹ ಇಲಾಖೆ ಅಧಿಕಾರಿಗಳು ಇದಕ್ಕೆ ಅನುಮತಿಯನ್ನು ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ ಅನ್ನೋದು ಕೂಡ ಪ್ರಶ್ನೆ. ಈಗ ಪ್ರಾಸಿಕ್ಯೂಷನ್ ಅನುಮತಿಗಾಗಿ ಕಾಯ್ತಿರುವಂಥ ಪೊಲೀಸರು.